ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಏನಪ್ಪ ಇವತ್ತು ಸಂಚಿಕೆ ವಿಶೇಷ ಅಂದರೆ, ಜಾಫ್ರಾಬಾದಿ ವಿಡಿಯೋನ ಮಾಡಿದ್ದೆ ಹಿಂದಿನ ಒಂದು ಸಂಚಿಕೆಯಲ್ಲಿ. ಜಾಫ್ರಾಬಾದಿ ಎಮ್ಮೆ ತೊಗೊಂಡ್ರೆ ಒಂದು ಒಳ್ಳೆ ಆರ್ಥಿಕವಾಗಿ ನಾವು ಸದೃಢವಾಗ್ಬೋದು ಅಂತ ಹೇಳಿ ಕೆಲವೊಂದಿಷ್ಟು ವೀಡಿಯೋಗಳನ್ನು ಮಾಡಿದ್ದೆ ಜಾಫ್ರಾಬಾದಿ ಎಮ್ಮೆ ಬಗ್ಗೆ, ಮುರ್ರಾ ಎಮ್ಮೆ ಬಗ್ಗೆ. ಸೊ ನಾನು ಅಲ್ಲಿ ಜಾಫ್ರಾಬಾದಿ ಎಮ್ಮೆ 20 ಲೀಟ್ರ್ ಕೊಡುತ್ತೆ, 10 ಲೀಟ್ರ್ ಕೊಡುತ್ತೆ ಅಂತ ಹೇಳಿ ಒಂದು ವಿಡಿಯೋವನ್ನು ಮಾಡಿದ್ದೆ. ಪರ್ ಡೇ 20 ಲೀಟ್ರ್ ಕೊಡುತ್ತೆ ಅಂತ ಹೇಳಿ ಒಂದು ವಿಡಿಯೋವನ್ನು ಮಾಡಿದ್ದೆ. ಹಾಗಾಗಿ ಜಾಫ್ರಾಬಾದಿ ನಮಗೆ ದಿನಕ್ಕೆ 20 ಲೀಟ್ರ್ ಕೊಡುತ್ತಾ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡೇ ಕಾಡಿತ್ತು. ಹಾಗಾಗಿ ನಾನು ಒಂದು ಲೈವ್ ಮಿಲ್ಕನ್ನು ಮಾಡೇ ಬಿಡೋಣ ಅಂತ ಹೇಳಿ ಶಂಕರ್ ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ, ಶಂಕರ್ ಅವರೇ ನಾನು ನಾಳೆ ಬರ್ತಾ ಇದ್ದೀನಿ, ಒಂದು ಲೈವ್ ಮಿಲ್ಕನ್ನು ಮಾಡೇ ಬಿಡೋಣ, ಯಾಕಂದರೆ ಎಲ್ಲ ನನ್ನ ವ್ಯೂವರ್ಸ್ಗಳು ಕೇಳ್ತಿದ್ದಾರೆ, ಯಾಕಂದರೆ ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಅನುಕೂಲ ಆಗಬೇಕು, ಹಾಗಾಗಿ ಈ ವಿಡಿಯೋವನ್ನು ಮಾಡೇ ಬಿಡೋಣ ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ, ಲೈವ್ ಮಿಲ್ಕಿಂಗು. ಶಂಕರು ಮತ್ತು ಅವ್ರ ತಮ್ಮ ಈಗ ಹಾಲನ್ನು ಕರಿತಾ ಇದ್ದಾರೆ. ಸೊ ಹಾಲು ನಮಗೆ ಎಷ್ಟು ಲೀಟ್ರ್ ಕೊಡ್ಬೋದು, 1 ಲೀಟ್ರ್ ಕೊಡುತ್ತಾ, 2 ಲೀಟ್ರ್ ಕೊಡುತ್ತಾ, ಇಲ್ಲ ಪರ್ ಡೇ ನನಗೆ 10 ಲೀಟ್ರ್ ಕೊಡುತ್ತಾ, ಪರ್ ಡೇ ನನಗೆ 20 ಲೀಟ್ರ್ ಕೊಡುತ್ತಾ ಅನ್ನುವಂಥ ಪ್ರಶ್ನೆ ನನಗೂ ಇತ್ತು. ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ ಮಾಡ್ಕೊಂಡ್ಬಿಡೋಣ. ಹಾಗಾಗಿ ಅವ್ರು ಹಾಲು ಕರೀತಾ ಇರಲಿ, ಯಾಕಂದರೆ ನಾವು ಜಾಸ್ತಿ ಅಮೌಂಟ್ ಯಾಕೆ ಒಂದು ಎಮ್ಮೆ 1 ಲಕ್ಷ ಹೇಳ್ತಾರೆ, 2 ಲಕ್ಷ ಹೇಳ್ತಾರೆ, 3 ಲಕ್ಷ ಹೇಳ್ತಾರೆ, ಯಾಕೆ ಅಷ್ಟು ಅಂದರೆ ಈ ಎಮ್ಮೆ ಒಂದು ಹಾಲು ಕೊಡೋದರಲ್ಲಿ ವಿಶೇಷವಾಗಿರುವಂಥ ತಳಿ ಅಂತ ಹೇಳಿ ಇದು ಭಾರತದಾದ್ಯಂತ ಒಂದು ಪ್ರಸಿದ್ಧಿಯನ್ನು ಪಡೆದಿರುವಂಥ ಒಂದು ತಳಿ. ಹಾಗಾಗಿ ಇದಕ್ಕೆ ಅದು ಹೆಂಗೆ ಹಾಲು ಕೊಡುತ್ತೋ ಅದ್ರ ಮೇಲೆ ಇದು ರೇಟ್ ಫಿಕ್ಸ್ ಅಂತ ಹೇಳಿ ಕೆಲವೊಂದಿಷ್ಟು ವೀಡಿಯೋಗಳಲ್ಲಿ ನಾನು ನೋಡಿದ್ದೆ. ಈಗ ನಾನು ಇಂಟರ್ವ್ಯೂ ಮಾಡಿದಾಗ ಸಹಿತನೂ ನನಗೆ ಅದೇ ಉತ್ತರ ಬಂದಿತ್ತು. ಹಾಗಾಗಿ ಲೈವ್ ಮಿಲ್ಕನ್ನು ಮಾಡೇ ಬಿಡೋಣ ಅಂತೇಳಿ ಈ ಲೈವ್ ಮಿಲ್ಕನ್ನು ನಾನು ಮಾಡ್ತಾಯಿದ್ದೀನಿ. ನೀವೇ ನೋಡ್ತಾ ಇದ್ದೀರಾ, ಇಬ್ಬರು ಅಣ್ಣ ತಮ್ಮ ಸೇರಿ ಲೈವ್ ಮಿಲ್ಕನ್ನು ಮಾಡ್ತಿದ್ದಾರೆ. ಇನ್ನು ಎಮ್ಮೆ ಬಗ್ಗೆ ಹೇಳೋದಾದರೆ, ಎಮ್ಮೆ ಒಂದು ಶಾಂತ ಸ್ವಭಾವ. ನಿಮಗೆ ಅದಕ್ಕೆ ಅದ್ರ ಮುಂದೆ ಒಂದು ಫುಡ್ ಇಟ್ಬಿಟ್ರೆ ಸಾಕು, ನಿಮಗೇನು ಆಯಲ್ಲ ಒದಿಯಲ್ಲ, ಎಂಥದ್ದು ಮಾಡಲ್ಲ. ಕರು ಇದ್ದರೂ ಓಕೆ, ಇರದೇ ಇದ್ದರೂ ಓಕೆ, ನಮಗೆ ಹಾಲನ್ನು ಸರಾಗವಾಗಿ ಕೊಡುವಂಥ ಒಂದು ಎಮ್ಮೆ ಇದು. ಹಾಗಾಗಿ ಈ ಎಮ್ಮೆಯನ್ನು ಸಾಕಾಣಿಕೆ ಮಾಡ್ಬೋದು ಅಂತ ಹೇಳಿ ಹೇಳ್ತಾರೆ. ಸೊ ಇದು ಲೈವ್ ಮಿಲ್ಕನ್ನು ಮಾಡಿ ಆದಮೇಲೆ ನಿಮಗೂ ಒಂದು ಅನುಭವ ಬರ್ಬೋದು, ಓ ನಾನು ಲೈವ್ ಮಿಲ್ಕ್ ಮಾಡ್ಬೋದು, ಲೈವ್ ಮಿಲ್ಕ್ ಮಾಡಿರೋದ್ರಿಂದ ನನಗೂ ಒಂದು ಅನುಭವ ಆಯಿತು, ಸೊ ನಾನು ಒಂದು ಎಮ್ಮೆ ತಗೋಬೋದು ಅಂತ ಹೇಳಿ ನಿಮಗೂ ಒಂದಿಷ್ಟು ಉತ್ತರ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಜಾಫ್ರಾಬಾದಿ ತಳಿ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳು ಬಂದಿರ್ತವೆ. ಜಾಫ್ರಾಬಾದಿ ಎಮ್ಮೆನ ಯಾಕೆ ಸಾಕಬೇಕು, ಮುರ್ರಾ ಸಾಕ್ಬೋದಲ್ಲ ಅನ್ನುವಂಥ ಪ್ರಶ್ನೆಗಳು ಬಂದಿರ್ಬೋದು. ಆ ಎಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕೊಟ್ಬಿಡೋಣ. ಸೊ ಜಾಫ್ರಾಬಾದಿ ಅನ್ನೋದು ಒಂದು ಭಾರತದ ಆದ್ಯಂತ ಹೆಸರುವಾಸಿಯಾಗಿರುವಂಥ ಒಂದು ತಳಿ. ಇದು ಹಾಲನ್ನು ಕೊಡೋದ್ರಲ್ಲಿ ಒಂದು ಒಳ್ಳೆಯ ಉತ್ತಮವಾಗಿರುವಂಥ ತಳಿ ಅಂತ ಹೇಳಿ ಇದನ್ನು ಎಲ್ಲರೂ ಹೇಳ್ತಾರೆ. ಹಾಗಾಗಿ ನಿಮಗೆ ಪರ್ ಡೇ ಏನಿಲ್ಲ ಅಂದರೂ ನಮಗೆ ದಿನಕ್ಕೆ ಒಂದು 10ರಿಂದ 15 ಲೀಟ್ರು ಹಾಲು ಕೊಡೋ ಒಂದು ಕೆಪಾಸಿಟಿನ ಈ ಒಂದು ಎಮ್ಮೆ ಹೊಂದಿದ್ದಾವೆ. ಹಾಗಾಗಿ ಸಾಕಾಣಿಕೆ ಮಾಡಿದ್ರೆ ಬೆಟರು ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಫ್ಯಾಟಿನ ಪ್ರಮಾಣ ನೋಡೋದಾದರೆ 7ರಿಂದ 10% ನಮಗೆ ಫ್ಯಾಟ್ ಸಿಗುತ್ತೆ. ಹಾಗಾಗಿ ಇದು ಗಟ್ಟಿಯಾಗಿರುತ್ತೆ ಮತ್ತು ಒಳ್ಳೆ ಟೇಸ್ಟನ್ನು ಹೊಂದಿರುವಂಥ ಒಂದು ಹಾಲು. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಬೇಡಿಕೆ ಜಾಸ್ತಿ. ಈ ಬೆಣ್ಣೆ ಮಾಡೋದ್ರ, ಬೆಣ್ಣೆ, ತುಪ್ಪ, ಪನ್ನೀರು, ಐಸ್ ಕ್ರೀಮು ಈ ಥರದ್ದೆಲ್ಲ ಒಂದು ರೀತಿ ಉತ್ಪನ್ನಗಳನ್ನು ತಯಾರು ಮಾಡೋದಕ್ಕೆ ಈ ಎಮ್ಮೆ ಹಾಲು ಬೇಕು ಅಂತ ಹೇಳಿ ಎಲ್ಲರೂ ಸ್ವಲ್ಪ ಬೇಡಿಕೆ ಜಾಸ್ತಿ ಇದಕ್ಕೆ. ಹಾಗಾಗಿ ಎಮ್ಮೆ ಸಾಕಾಣಿಕೆಯನ್ನು ಮಾಡಬೇಕು ಅಂತ ಅಂತಾರೆ. ಇನ್ನು ನಾವು ಎಮ್ಮೆ ಫುಡ್ ಬಗ್ಗೆ ನೋಡೋದಾದರೆ ಸ್ವಲ್ಪ ಚೆನ್ನಾಗಿ ತಿನ್ನುವಂಥ ಒಂದು ತಳಿ. ಇದಕ್ಕೆ ಫುಡ್ ಅಂತಕ್ಕಂಥದ್ದು ಚೆನ್ನಾಗಿ ಬೇಕು. ನಾವು ಮಾಮೂಲಿ ಎಮ್ಮೆಗಳಿಗೆ ಏನು ಕೊಡ್ತೀವೋ ಅದೇ ಥರದ ಫುಡ್ಡನ್ನು ಕೊಟ್ಟರೆ ಸಾಕು. ಒಣ ಹುಲ್ಲು, ಹಸಿ ಹುಲ್ಲು. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕು ಅಂದರೆ ಮಿನರಲ್ಸ್ಗಳನ್ನು ಕೊಡ್ಬೋದು. ಇಲ್ಲ ಬೇಡ, ನಾವು ಮಿನರಲ್ಸನ್ನು ನಂಗೆ ಕೊಡೋಕ್ಕಾಗಲ್ಲ ಅನ್ನೋದಾದರೆ ಹೊಲದಲ್ಲೇ ಬೆಳೆದಿರೋ ಉಳ್ಳಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಜೋಳ ಆಗಿರ್ಬೋದು, ಇವುಗಳನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಒಳ್ಳೆಯ ಪೌಷ್ಟಿಕಾಂಶ ಕೊಡೋ ರೀತಿಯಲ್ಲಿ ನಾವು ಕೊಟ್ಟರು ಸಹಿತ ಒಂದು ಒಳ್ಳೆ ಹಾಲನ್ನು ಕೊಡೋ ಕೆಪಾಸಿಟಿನ ಈ ಎಮ್ಮೆ ಹೊಂದಿರ್ತವೆ. ಹಾಗಾಗಿ ಇದಕ್ಕೆ ನಾವು ಈ ಥರದ ಫುಡ್ಗಳನ್ನು ಕೊಡ್ಬೋದು. ಇನ್ನು ನೀರಿನ ನೋಡೋದಾದರೆ ಮೂಲಭೂತ ಸೌಕರ್ಯದಲ್ಲಿ ಮೇಯ್ನಾಗಿ ಇದು ನೀರು. ಯಾಕಂದರೆ ಇದು ಸ್ವಲ್ಪ ನೀರನ್ನು ಜಾಸ್ತಿ ಕುಡಿಯೋದ್ರಿಂದ ಇದಕ್ಕೆ ನೀರು ಬೇಕೇ ಬೇಕು. ದಿನಕ್ಕೆ ಏನಂದರೂ ಒಂದು 50ರಿಂದ 60 ಲೀಟ್ರ್ ನೀರನ್ನು ಇದು ಕುಡಿದೇ ಕುಡಿತೈತೆ. ಇದ್ರ ಜೊತೆಗೆ ಮೂಲಭೂತ ಸೌಕರ್ಯ ಏನಾದಾದರೆ ಶೆಡ್ಡಿಂದ ಹೆಂಗಿರ್ಬೇಕಪ್ಪ, ಶೆಡ್ಡು ಚೆನ್ನಾಗಿ ಗಾಳಿ ಆ ಕಡೆಯಿಂದ ಈ ಕಡೆ ಹೋಗಂಗಿರಬೇಕು. ಮಳೆ ಮತ್ತು ಬಿಸಿಲು ಇದಕ್ಕೆ ಒಂದು ಸ್ವಲ್ಪ ರಕ್ಷಣೆ ಇದ್ಬಿಟ್ರೆ ಸಾಕು. ಒಳ್ಳೆ ಒಂದು ಉತ್ತಮವಾಗಿರುವಂಥ ತಳಿ. ಆರ್ಥಿಕವಾಗಿ ನಾನು ಸಬಲ ಆಗಬೇಕು ಅನ್ನೋದಾದರೆ ಈ ಒಂದು ಎಮ್ಮೆ ಬೆಟರ್ ಅಂತ ಎಲ್ಲರೂ ಹೇಳ್ತಾರೆ. ಸೊ ನೀವು ಸಾಕಾಣಿಕೆ ಮಾಡೋದಾದರೆ ನೀವು ಬೇರೆ ಎಲ್ಲ ಫಾರ್ಮ್ಗಳಿಗೆಲ್ಲ ಹೋಗಿ ಅಲ್ಲಿ ನಾನು ಹೆಂಗಪ್ಪ ಸಾಕಾಣಿಕೆ ಮಾಡಿಬಿಟ್ರೆ ಏನು ಪ್ರಾಬ್ಲಮ್ಸ್ ಬರ್ತವೆ ಅನ್ನೋದನ್ನು ನೀವು ಸಹಿತ ಒಂದು ಬೇರೆ ಫಾರ್ಮಲ್ಲಿ ಹೋಗಿ ನಿಮ್ಮ ಅನುಭವಗಳನ್ನು ನೀವು ಮಾಡಿಕೊಂಡು ಅದಾದಮೇಲೆ ನೀವು ಸಾಕಾಣಿಕೆ ಮಾಡಿದ್ರೆ ಬೆಟರ್ ಅಂತ ನಾನು ಅಂತೀನಿ. ಯಾಕಂದರೆ ಸಾಕಾಣಿಕೆ ಮಾಡೋರು ನೀವು. ಇನ್ನು ಬೇಡ, ನಾನು ಡೈರಿ ಫಾರ್ಮನ್ನು ಮಾಡಬೇಕು ಅನ್ನೋದು ಯಾರಾದರೂ ಯೋಚನೆಯನ್ನು ಮಾಡ್ತಿದ್ರೆ ಒಂದು ಎಮ್ಮೆ ಬೇಡ. ಒಂದು ಎಮ್ಮೆ ಮಾಡೋದ್ರಿಂದ ನಿಮಗೇನಾಗುತ್ತೆ, ದಿನಕ್ಕೆ ನಿಮಗೆ ತಿಂಗಳಿಗೆ ಏನಿಲ್ಲ ಅಂದರೂ ಒಂದು 250ರಿಂದ 300 ಲೀಟ್ರ್ ಹಾಲು ಕೊಡುತ್ತೆ ಇದು. ಹಾಲಿನ ರೇಟ್ ನೋಡೋದಾದರೆ 60ರಿಂದ 80 ರೂಪಾಯಿ. ನಿಮಗೇನಾದ್ರು 15ರಿಂದ ಒಂದು 20,000 ರೂಪಾಯಿ ಸಿಗ್ಬೋದು. ಸೊ ಖರ್ಚು ಗಿರ್ಚು ಎಲ್ಲ ತಕ್ಕೊಂಡು ನಿಮಗೆ ಒಂದಿಷ್ಟು ಅಲ್ಲಿಗೆ ಇಲ್ಲಿಗೆ ಅಂದರೆ ಒಂದು 15,000 ಉಳಿಯೋ ಒಂದು ಕೆಪಾಸಿಟಿ ಇರುತ್ತೆ. ಇದ್ರ ಜೊತೆಗೆ ಗೊಬ್ಬರ ಇರುತ್ತೆ, ಗೊಬ್ಬರವನ್ನು ಮಾರಾಟವನ್ನು ಮಾಡ್ಕೋಬೋದು, ಅದನ್ನು ಲಾಭನೇ ನಿಮಗೆ. ಸೊ ಒಂದು ಟ್ಯಾಕ್ಟ್ರರ್ ಹೆಂಗಿರುತ್ತೋ ಅದ್ರ ಮೇಲೆ ನಿಮಗೆ ಅದರಿರುತ್ತೆ. ಇಲ್ಲ ನಿಮ್ಮ ಹೊಲಕ್ಕೆ ಉಪಯೋಗ ಮಾಡ್ಕೊಳೋದಾದರೂ ಉಪಯೋಗ ಮಾಡ್ಕೋಬೋದು. ಹಾಲಿಂದನೇ ನಿಮಗೆ ಏನಿಲ್ಲ ಅಂದರೂ ಒಂದು 20,000 ರೂಪಾಯಿ ಸಿಕ್ಕೇ ಸಿಕ್ಬಿಡುತ್ತೆ ಒಂದು ಎಮ್ಮೆಯಿಂದ. ಇಲ್ಲ ನಾನು ಡೈರಿ ಫಾರ್ಮ್ ಮಾಡ್ತೀನಿ ಅಂದರೆ 2 ಅಥವಾ 3 ಇಲ್ಲ 4 ಎಮ್ಮೆ ಸಾಕೋದು ಬೆಟರು. ಮುರ್ರಾ ನೀವು 4 ಸಾಕಿದರೆ ಇದನ್ನ 2 ಸಾಕೋದು ಬೆಟರು. ಮುರ್ರಾ 4 ಎಮ್ಮೆ ಕೊಡುವಷ್ಟು ಹಾಲನ್ನು ಇದು 2 ಎಮ್ಮೆ ಕೊಡುತ್ತವೆ. ಹಾಗಾಗಿ ಇದು ಬೆಟರ್. ಇನ್ನು ಮಾರಾಟ ನಾನು ಹೆಂಗೆ ಮಾಡ್ಕೋಬೇಕಪ್ಪ ಅನ್ನೋದಾದರೆ ನೀವು ಮಾರಾಟ ಹೋಟೆಲ್ಗಳಾದರೂ ಮಾತಾಡ್ಕೋಬೋದು, ಅಂಗಡಿಗಳಿಗಾದರೂ ಮಾತಾಡ್ಕೋಬೋದು. ಇಲ್ಲ ಬೇಡಪ್ಪ ನಾನು ಅಷ್ಟೆಲ್ಲ ಓಡಾಡಿ ಮಾಡೋಕ್ಕಾಗಲ್ಲ ಅನ್ನೋದಾದರೆ ಹೆಂಗಿದ್ರು ನಮ್ಮ ಡೈರಿ ಫಾರ್ಮ್ ಡೈರಿ ಇದ್ದೇ ಇರ್ತದೆ, ಆ ಡೈರಿಗೆ ಹೋಗಿ ನೀವು ಹಾಲನ್ನು ಮಾರಾಟ ಮಾಡ್ಕೋಬೋದು. ನಿಮಗೇನಿಲ್ಲಂದ್ರೂ 60ರಿಂದ 70 ರೂಪಾಯಿ ಲೀಟ್ರ್ ಸಿಕ್ಕೇ ಸಿಗುತ್ತೆ ರೇಟು. ಹಾಗಾಗಿ ನೀವು ಈ ಎಮ್ಮೆ ಸಾಕಾಣಿಕೆಯನ್ನು ಮಾಡೋದ್ರಿಂದ ಒಂದು ಒಳ್ಳೆಯ ಆದಾಯವನ್ನು ನಿರೀಕ್ಷೆಯನ್ನು ಮಾಡ್ಬೋದು. ಬೇರೆಯವರ ಹತ್ರ ಹೋಗಿ ಅಷ್ಟು ಇಷ್ಟು ಅನ್ನೋ ಮಾತಾಡೋಕ್ಕಿಂತ ಒಂದೊಳ್ಳೆ ನೀವೇ ಸ್ವಾವಲಂಬಿ ಜೀವನ ಸಾಗಿಸೋದಕ್ಕೆ ಈ ಎಮ್ಮೆ ಬೆಟರು. ಇನ್ನು ಹಾಲಿನ ನೀವು ನೋಡ್ತಾಯಿದ್ರೆ ಇದಕ್ಕೆ ಫುಡ್ ಇದ್ಬಿಟ್ರೆ ಸಾಕು, ಫುಡ್ಡನ್ನು ತಿನ್ಕಂತ ಆರಾಮ್ಸೆ ನಮಗೆ ಹಾಲನ್ನು ಕೊಡುತ್ತೆ. ಕಾಲು ಎತ್ತಲ್ಲ, ಏನೂ ಮಾಡಲ್ಲ. ಇನ್ನು ಕರು ಇರಲೇಬೇಕಂತಕ್ಕಂಥದ್ದು ಏನೂ ಇಲ್ಲವೇ ಇಲ್ಲ. ಕರು ಇದ್ದರೂ ಓಕೆ, ಇರದಿದ್ದರೂ ಓಕೆ. ಹಾಗಾಗಿ ಇದು ಒಂದು ಸಾಕಾಣಿಕೆ ಮಾಡೋದ್ರಲ್ಲಿ ನಮಗೆ ಬೆಟರು, ಒಳ್ಳೆಯ ಒಂದು ಲಾಭ ನಿರೀಕ್ಷೆ ಮಾಡ್ಬೋದು ಅಂತ ಹೇಳಿ ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ನೋಡೋಣ, ಇನ್ನೇನು ಬಕೆಟ್ ಏನು ತುಂಬಿತು, ಇನ್ನು ಬಕೆಟ್ ತುಂಬಿದ ಮೇಲೆ ಹಾಲನ್ನು ಕೌಂಟ್ ಮಾಡೇ ಬಿಡೋಣ, ಎಷ್ಟು ಲೀಟ್ರ್ ಕೊಡ್ಬೋದು ಅಂತ ಹೇಳಿ ನಿಮಗೆ ಒಂದು ಅಂದಾಜು ಬಂದೇ ಬಿಡುತ್ತೆ. ಒಂದು ಜಾಫರಾಬಾದಿ ಎಮ್ಮೆ ಸಾಕೋದ್ರಿಂದ ನನಗೆ ಎಷ್ಟು ಲೀಟ್ರು ಹಾಲನ್ನು ಕೊಡುತ್ತೆ ಪರ್ ಡೇ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ನ ನೀವು ತೊಗೊಂಡ್ಬಿಡ್ಬೋದು. ಇಬ್ಬರು ಬೇಕೇ ಬೇಕು, ಯಾಕಂದರೆ ಹಾಲು ಇದು ಮಾಡೋದಕ್ಕೆ ಇಬ್ಬರು ಬೇಕೇ ಬೇಕು. ಯಾಕಂದರೆ ಒಳ್ಳೆ ಜಾಸ್ತಿ ಹಾಲನ್ನು ಕೊಡೋದ್ರಿಂದ ಇಬ್ಬರು ಬೇಕೇ ಬೇಕು. ಹಾಗಾಗಿ ಇಬ್ಬರು ಬೇಕೇ ಬೇಕು. ನೋಡೇ ಬಿಡೋಣ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ, ಸಾಕಾಣಿಕೆ ಮಾಡಿದ್ರೆ ಬೆಟರ್ರಾ ಅನ್ನುವಂಥ ಪ್ರಶ್ನೆ ನಿಮಗೆ ಬಂದಿರುತ್ತೆ. ನೋಡೋಣ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು. ಇನ್ನೇನು ಹಾಲು ಕರೆಯೋದು ಮುಗೀತು. ನೋಡೋಣ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಒಂದು ಎಮ್ಮೆ ಅಂತ. ಇಬ್ಬರು ಅಣ್ಣ ತಮ್ಮ ಸೇರಿ ಈಗ ಹಾಲನ್ನು ಕರೆದಾರೆ, ಎಷ್ಟು ಲೀಟ್ರ್ ಬರ್ಬೋದು ಅಂತೇಳಿ ಕೌಂಟ್ ಮಾಡೇ ಬಿಡೋಣ ಇಲ್ಲಿಂದನೇ. 1 2 3 4 5 6 7 8 9 10.
11, 12, 13, 14, 15 ಲೀಟ್ರ್ ಹಾಲು ಕೊಡುತ್ತೆ ಒಂದು ಎಮ್ಮೆ. ಒಂದು ಟೈಮಿಗೆ 15 ಲೀಟ್ರ್ ಹಾಲನ್ನು ಕೊಡ್ತತೆ. ನೀವೇ ಲೈವ್ ಮಿಲ್ಕಲ್ಲಿ ನೋಡಿದಿರ ಈಗ.